ನಮಸ್ತೆ ಸ್ನೇಹಿತರೆ, welcome to Siri coaching classes. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊನ್ನೆಯ ದಿನ ಹದಿನೈದನೇ ತಾರೀಕಿಗೆ ನಿಮ್ಮ ಮಕ್ಕಳು ಮೊರಾರ್ಜಿ ಎಕ್ಸಾಮಿನೇಷನ್ಸ್ ಬರೆದಿದ್ದಾರೆ. ಓಕೆ, ಸೊ ಅದಲ್ಲದೆ ನಿಮಗೆ ಅದೇ ಶಾಲೆಗಳಿಗೆ, ಆ ಥರ ಶಾಲೆಗಳಿಗೆ ಉಚಿತವಾಗಿ ಶಿಕ್ಷಣ ಪಡೆಯಲು ಮತ್ತು ವಸತಿ ಸಹಿತ ಶಾಲೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ. ಅಂದರೆ ನಿಮಗೆ ಜನರಲ್ನವರು ಈ ಒಂದು ಅರ್ಜಿಯನ್ನ ಸಲ್ಲಿಸ್ಲಿಕ್ಕೆ ಆಗಲ್ಲ. ಒ ಬಿ ಸಿ ಬಿಟ್ರೆ S C S T major ಆಗಿ seventy five percent seats reserve for ಅಲ್ಪಸಂಖ್ಯಾತರು, ಅಂದ್ರೆ ಮೈನಾರಿಟಿ ಪೀಪಲ್ಸ್ ಯಾರಿದ್ದಾರೆ, ಲೈಕ್ ಮುಸ್ಲಿಮ್ಸ್ ಮುಸ್ಲಿಮ್ಸ್ ಬರ್ತಾರೆ, ನಂತರ ಸಿಖ್, ಇವರೆಲ್ಲ ಮೈನಾರಿಟಿಯಲ್ಲಿ ಬರ್ತಾರೆ. ಓಕೆ, ಸೊ ಒಂದೊಂದಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನೀವು ಇವತ್ತೇನೆ ಅರ್ಜಿ ಸಲ್ಲಿಸಿ. ಓಕೆ, ಇದ್ರ ಬಗ್ಗೆ ನಾನು ಮಾಹಿತಿ ಹೇಳ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ಸಿರಿ ಕೋಚಿಂಗ್ ಕ್ಲಾಸಸ್ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಮಾಹಿತಿ ನೋಡ್ತಾ ಇದ್ರಿ ಸ್ನೇಹಿತರೆ, ದಯವಿಟ್ಟು ನಮ್ಮ ಒಂದು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಅವಶ್ಯಕತೆ ಇರುವಂತವರಿಗೆ ಇಂತಹ ಮಾಹಿತಿಯನ್ನ ಶೇರ್ ಮಾಡಿ ಸ್ನೇಹಿತರೆ. ಓಕೆ, ಸೊ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಪ್ರತಿ ವರ್ಷ ನಿಮಗೆ ಮಕ್ಕಳಿಗೆ ಫ್ರೀ ಎಜುಕೇಶನ್ ಮತ್ತೆ ವಸತಿ ಕೊಡ್ತಾರೆ. ಓಕೆ, ಸೊ ಐದನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲಾ ಮಕ್ಕಳು ಈ ಒಂದು ಅರ್ಜಿಯನ್ನ ಸಲ್ಲಿಸಬಹುದು. ಓಕೆ, ಸೊ ಎಲ್ಲಾ ಮಕ್ಕಳು ಅಂದ್ರೆ ಜನರಲ್ನವ್ರನ್ನ ಬಿಟ್ಟು ಮಿಕ್ಕಿರುವಂತವ್ರು, ಬ್ಯಾಕ್ವರ್ಡ್ ಕ್ಲಾಸಸ್, ನಂತರದಲ್ಲಿ ಮೈನಾರಿಟಿ ಪೀಪಲ್ಸ್. ಸೊ ಇದರಲ್ಲಿ ನೀವು ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಅಲ್ಪಸಂಖ್ಯಾತರ ವಸತಿ ಶಾಲೆಗಳ ಆರನೇ ತರಗತಿ ಪ್ರವೇಶಕ್ಕಾಗಿ ಅಧಿಸೂಚನೆಯನ್ನ ಮಾಡಿದ್ದಾರೆ. ಇದರಲ್ಲಿ ಮೂರು ಶಾಲೆಗಳು ಬರುತ್ತೆ ಸ್ನೇಹಿತರೆ. ಒಂದು ಮೊರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರದ್ದು ಬರುತ್ತೆ, ನಂತರದಲ್ಲಿ ಗೌರ್ಮೆಂಟ್ ಮುಸ್ಲಿಮ್ಸ್ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಬರುತ್ತೆ, ಬಿಟ್ರೆ Doctor A P J Abdul Kalam, ಇದು ಬಂದು C B S C pattern ಅಲ್ಲಿ ಇರ್ತಕ್ಕಂಥ ಶಾಲೆ ಬರುತ್ತೆ ಸ್ನೇಹಿತರೆ. ಓಕೆ, ಸೊ ಇದರಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಆರನೇ ತರಗತಿಗೆ ಅಪ್ಲಿಕೇಶನ್ ಕರೆಯಲಾಗಿದೆ. ಸೊ ಅಪ್ಲಿಕೇಶನ್ ಸ್ಟಾರ್ಟ್ ಆದಂತ ದಿನಾಂಕ ನೀವು ನೋಡೋದಾದ್ರೆ, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡಿದ್ರೆ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಹದಿನೈದು ದಿನಗಳ ಹಿಂದೆಯಿಂದನೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಸ್ನೇಹಿತರ. ಸೊ ಇದು ಅರ್ಜಿಯ ಕೊನೆಯ ದಿನಾಂಕ ಬಂದು ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಮುಂದಿನ ತಿಂಗಳು ಮಾರ್ಚ್ ತಿಂಗಳು ಹತ್ತನೇ ತಾರೀಕಿನವರೆಗೂ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಎಲ್ಲಿ ಸಲ್ಲಿಸಬೇಕು? ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನಿಮ್ಮ ಮನೆಯ ಅಥವಾ ನಿಮ್ಮ ಏರಿಯಾದಲ್ಲಿ ಅಥವಾ ನಿಮ್ಮ ಊರಿನಲ್ಲಿ ಇರ್ತಕ್ಕಂಥ ಸೇವಾ ಸಿಂಧು ಸೆಂಟರ್ಗಳು ಇರ್ತಾವಲ್ವಾ, ಆನ್ಲೈನ್ ಕಂಪ್ಯೂಟರ್ ಸೆಂಟರ್ಗಳು, ಅವ್ರ ಹತ್ರ ಹೋದ್ರೆ ಅವರು ಅಪ್ಲಿಕೇಶನ್ ಹಾಕ್ಬಿಟ್ಟು ನಿಮಗೆ ಕೊಡ್ತಾರೆ. ಓಕೆ, ಸೊ ನಂತರದಲ್ಲಿ ಪರೀಕ್ಷೆ ನಡೀತಕ್ಕಂಥ ತಾತ್ಕಾಲಿಕ ಡೇಟ್ ಕೊಟ್ಟಿದ್ದಾರೆ. ಓಕೆ, ಸೊ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ನಾಲ್ಕನೇ ತಿಂಗಳು ಹದಿಮೂರನೇ ತಾರೀಕಿಗೆ ಈ ಎಕ್ಸಾಮ್ ನಡೆಯುವಂತ ಸಾಧ್ಯತೆ ಇದೆ.
ಓಕೆ, ಸೊ ಕೆಲವೊಂದೆಲ್ಲ ಟೆಂಟೇಟಿವ್ ಡೇಟ್ಸ್ ಕೊಡ್ತಾರೆ ನಿಮಗೆ, ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಅಂದ್ಬಿಟ್ಟು. ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬರುತ್ತೆ. ದಾಖಲಾತಿ ಪ್ರಕ್ರಿಯೆ ಪ್ರಾರಂಭ ಬಂದು ಇಪ್ಪತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಈ ತರ ಅಂತ ಕೊಟ್ಟಿದ್ದಾರೆ. ಸೊ ಡೇಟ್ಸ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನಿಮಗೆ ಮೇನ್ ಇಂಪಾರ್ಟೆಂಟ್ ಅಪ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸ್ಟಾರ್ಟ್ ಡೇಟ್ ಬಂದು ಮೂವತ್ತೊಂದು ಒಂದು. ಓಕೆ, ಅರ್ಜಿ ಕೊನೆ ದಿನಾಂಕ ಮೂರನೇ ತಿಂಗಳು ಹತ್ತನೇ ತಾರೀಕಿನವರೆಗೂ ಅರ್ಜಿಯನ್ನ ಸಲ್ಲಿಸಬಹುದು. ಓಕೆ, ಸೊ ಹಾಗಾದ್ರೆ ಯಾವ ಯಾವ ಶಾಲೆಗಳು ಬರುತ್ತೆ ಸರ್ ಈ ಒಂದು ಅರ್ಜಿಯನ್ನ ಸಲ್ಲಿಸಿದ್ರೆ ಅಂತ ಕೆಲವೊಂದು ಗೊಂದಲ ಇರುತ್ತೆ. ಓಕೆ, ಸೊ ಇದರಲ್ಲಿ ಅಲ್ಪಸಂಖ್ಯಾತರ ಮುರಾರ್ಜಿ ವಸತಿ ಶಾಲೆಗಳು ರಾಜ್ಯ ಪಠ್ಯಕ್ರಮ, ನಾನು ಆವಾಗಲೇ ಹೇಳಿದೆ ಸ್ಟೇಟ್ ಸಿಲೆಬಸ್ ಇರುತ್ತೆ. ಅಂತಹ ಶಾಲೆಗಳು ನೂರ ಹದಿನೈದು ಶಾಲೆಗಳಿದಾವೆ. ಟೋಟಲ್ ಸೀಟ್ಗಳು ಒಂಬತ್ತು ಸಾವಿರದ ಎರಡ್ನೂರ ನಲವತ್ತು ವಿದ್ಯಾರ್ಥಿಗಳನ್ನ ಈ ಶಾಲೆಗಳಿಗೆ ತೆಗೆದುಕೊಳ್ತಾರೆ. ನಂತರದಲ್ಲಿ doctor A P J Abdul Kalam ವಸತಿ ಶಾಲೆಗಳಲ್ಲಿ ಇದು ಸಿ ಬಿ ಎಸ್ ಸಿ ಪಠ್ಯಕ್ರಮ ಇರುತ್ತೆ. ಓಕೆನಾ? ಸೊ ಇದು ಇಪ್ಪತ್ತೊಂಬತ್ತು ಶಾಲೆ ಇದೆ ರಾಜ್ಯಾದ್ಯಂತ. ಅದರಲ್ಲಿ ಹದಿನೆಂಟುನೂರ ಮೂವತ್ತು ವಿದ್ಯಾರ್ಥಿಗಳನ್ನ ಆ ಒಂದು ಶಾಲೆಗೆ ಆಯ್ಕೆ ಮಾಡ್ಕೊಳ್ತಾರೆ. ನಂತರದಲ್ಲಿ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು ಇದೆ, ಅದು ಸ್ಟೇಟ್ ಸಿಲೆಬಸ್ ಇರುತ್ತೆ. ಟೋಟಲ್ ನಾಲ್ಕಿದೆ ಟೋಟಲ್ ರಾಜ್ಯದಾದ್ಯಂತ. ಅದಕ್ಕೆ ಎರಡ್ನೂರ ಅರವತ್ತು ವಿದ್ಯಾರ್ಥಿಗಳನ್ನ ತೆಗೆದುಕೊಳ್ತಾರೆ. ಓಕೆ, ಸೊ ಹಾಗಾದ್ರೆ ಈ ಅರ್ಜಿಯನ್ನ ನಾನು ಆವಾಗಲೇ ಹೇಳ್ತಾ ಇದ್ದೆ. ಓಕೆ, ಮೀಸಲಾತಿ ಸರ್ ಯಾರ್ಯಾರು ಇದು ಅರ್ಜಿಯನ್ನ ಸಲ್ಲಿಸಬಹುದು ಅಂದ್ರೆ ನೋಡಿ, ಅಲ್ಪಸಂಖ್ಯಾತರ ಸಮುದಾಯ ಅಂದ್ರೆ ಮುಸ್ಲಿಂ, ಕ್ರಿಶ್ಚಿಯನ್, ಜೈನರು, ಬೌದ್ಧಿಸಂ ಮತ್ತೆ ಸಿಖ್ಸ್, ನಂತರದಲ್ಲಿ ಪಾರ್ಸಿಗೆ ಸಂಬಂಧಪಟ್ಟಂತ ಜನಾಂಗಕ್ಕೆ ಸಮುದಾಯಕ್ಕೆ ಸಂಬಂಧಪಟ್ಟಂತ ವಿದ್ಯಾರ್ಥಿಗಳು ಅರ್ಜಿಯನ್ನ ಸಲ್ಲಿಸಿದ್ರೆ ಟೋಟಲ್ ನೂರು ಸೀಟ್ಗಳನ್ನ ತಗೊಳ್ತಾರೆ. ಅಂದ್ರೆ ಎಪ್ಪತ್ತೈದು ವಿದ್ಯಾರ್ಥಿಗಳನ್ನ ಈ ಒಂದು ಕ್ಯಾಟಗರಿಗೆ ಸಂಬಂಧಪಟ್ಟಂತ ಮಕ್ಕಳನ್ನ ತಗೊಳ್ತಾರೆ. ನೆಕ್ಸ್ಟ್ ಇಪ್ಪತ್ತೈದು percent S C S T ಮತ್ತು ಒ ಬಿ ಸಿ ಎಲ್ಲಿ ಬರ್ತಾರಲ್ವಾ, ಟು ಎ ಟು ಬಿ, ಆ ತರ ವಿದ್ಯಾರ್ಥಿಗಳನ್ನ ಇಪ್ಪತ್ತೈದು ಪರ್ಸೆಂಟ್ ರಿಸರ್ವೇಶನ್ ಇರುತ್ತೆ ಸ್ನೇಹಿತರೆ. ಓಕೆ, ಸೊ ಕಂಪ್ಲೀಟ್ ಆಗಿ ನಿಮಗೆ ವಸತಿ ಶಿಕ್ಷಣ ನಿಮಗೆ ಫ್ರೀ ಆಗಿರುತ್ತೆ ಸ್ನೇಹಿತರೆ. ಓಕೆ, ಸೊ ಯಾರ್ಯಾರಿಗೆ ಅವಶ್ಯಕತೆ ಇದೆ ದಯವಿಟ್ಟು ಇದನ್ನ ಈ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆ, ಸೊ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬಹಳಷ್ಟು ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಸೊ ಹಾಗಾದ್ರೆ ಸರ್ ನೀವು ಅಪ್ಲಿಕೇಶನ್ ಹಾಕೋದು ಹಾಕ್ಬೋದು. ನೀವು ಅಪ್ಲಿಕೇಶನ್ ನೋಡಿ ಜಿಲ್ಲಾ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮೈನಾರಿಟಿ ಆಫೀಸ್ ಇರುತ್ತೆ. ಓಕೆ, ಡಿಸ್ಟ್ರಿಕ್ಟ್ ಪ್ಲೇಸ್ ಅಲ್ಲಿ, ನಂತರದಲ್ಲಿ ತಾಲೂಕ್ ಪ್ಲೇಸ್ ಅಲ್ಲಿ ಮೈನಾರಿಟಿ ಆಫೀಸ್ ಇರುತ್ತೆ. ಓಕೆ, ಇಲ್ಲಾಂದ್ರೆ ಮಾಹಿತಿ ಕೇಂದ್ರಗಳಿರುತ್ತೆ. ಓಕೆ, ಇಲ್ಲಾಂದ್ರೆ ಮೈನಾರಿಟಿ ಸ್ಕೂಲ್ ನಿಮ್ಮ ಹತ್ರ ನಿಮ್ಮ ಊರ ಅಕ್ಕಪಕ್ಕದಲ್ಲಿದೆ ಅಂದ್ರೆ ಅಲ್ಲಿ ಕೂಡ ಅರ್ಜಿ ಸಲ್ಲಿಸಬಹುದು. ಓಕೆನಾ? ಸೊ ನೀವು ಈಸಿಯಾಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾದ್ರೆ ಸಲ್ಲಿಸ್ಲಿಕ್ಕೆ ದಾಖಲಾತಿಗಳು ಬೇಕಾಗಿರೋದು, ದಾಖಲಾತಿಗಳು ಬಹಳ ಸಿಂಪ್ಲೆಸ್ಟ್. ನಿಮಗೆ ಇಷ್ಟು ದಿನ ಎಲ್ಲ ಅಪ್ಲಿಕೇಶನ್ ಹಾಕಿದ್ದೀರಿ. ಸೊ ಅದೇ ತರ ನಿಮ್ಮ ಮಗುವಿನ ಶಾಲೆಯಲ್ಲಿ ಓದ್ತಿರ್ತಾನಲ್ವ, ಆ ಶಾಲೆಯಲ್ಲಿ ಸ್ಟ್ಯಾಟ್ಸ್ ಸಂಖ್ಯೆ ಸಿಗುತ್ತೆ, ಸ್ಟ್ಯಾಟ್ಸ್ ನಂಬರ್. ಮೊನ್ನೆ ಮುರಾರ್ಜಿ ಅಪ್ಲಿಕೇಶನ್ ಹಾಕಿರ್ತೀರಾ, ಅದರಲ್ಲಿ ನಿಮ್ಮ ಮಗುವಿನ ಇದು ಹಾಲ್ ಟಿಕೆಟ್ ಬಂದಿದೆ ಅಲ್ವಾ, ಅದ್ರ ಕೆಳಗಡೆ ಭಾಗದಲ್ಲಿ ಫೋಟೋ ಕೆಳಭಾಗದಲ್ಲಿ ಬಂದಿರುತ್ತೆ ನೋಡಿ, ಅಲ್ಲಿ ಆಲ್ ಸ್ಟಾಟ್ಸ್ ನಂಬರ್ ಬೇಕಾಗತ್ತೆ. ಮಗುವಿನ ಆಧಾರ್ ಕಾರ್ಡ್ ತಗೊಳ್ಳಿ. ನಂತರದಲ್ಲಿ ಪೇರೆಂಟ್ಸ್ದು, ತಂದೆ ತಾಯಿ ಯಾರ್ದಾದ್ರೂ ಮೊಬೈಲ್ ಸಂಖ್ಯೆಯನ್ನ ಒಂದು ಪರ್ಮನೆಂಟ್ ಇರ್ತಕ್ಕಂಥದ್ದು ನಂಬರ್ ತಗೊಳ್ಳಿ. ಓಕೆ, ನಂತರದಲ್ಲಿ ನಿಮ್ಗೆ ಸಂಬಂಧಪಟ್ಟಂತದ್ದು ಆದಾಯ ಪ್ರಮಾಣ ಪತ್ರ.
ಇದು ಬೇಕಾಗತ್ತೆ. ಓಕೆನಾ? ಸೊ ನೀವು ಎಷ್ಟಿದೆ ನಿಮ್ಮ ಆದಾಯ ಮತ್ತೆ ಜಾತಿ ಯಾವುದು ಅಂತಂದು ಕೇಳಲಿಕ್ಕೆ ಈ ಒಂದು ಸರ್ಟಿಫಿಕೇಟ್ ತಗೊಳ್ತಾರೆ. ಇನ್ ಕೇಸ್ ಯಾರಾದರೂ ವಿಶೇಷ ವರ್ಗಕ್ಕೆ ಸೇರಿದಿರ್ತಕ್ಕಂಥ ಮಕ್ಕಳು, ಇಲ್ಲ ತಂದೆ ತಾಯಿ ತೀರ್ಕೊಂಡಿರ್ತಾರೆ, ನಂತರದಲ್ಲಿ ಬುದ್ಧಿ ಇದು ಏನಂತಾರೆ ಹ್ಯಾಂಡಿಕ್ಯಾಪ್ಟ್ ಮಕ್ಕಳು ಇರ್ತಾರೆ, ಓಕೆ, ವಿಶೇಷ ವರ್ಗದ ಮಕ್ಕಳು, ಅಂಥವ್ರದ್ದು ಏನಾದರೂ ಸರ್ಟಿಫಿಕೇಟ್ ಇದ್ರೆ ಆ ಒಂದು ಸರ್ಟಿಫಿಕೇಟ್ನ ನೀವು ಅಟ್ಯಾಚ್ ಮಾಡ್ಬೋದು. ಯಾಕಂದ್ರೆ ರಿಸರ್ವೇಶನ್ ಅಂಡ್ರಲ್ಲಿ ಆ ಮಕ್ಕಳಿಗೆ ಸೀಟ್ ಸಿಗುತ್ತೆ. ಒಂದು ಎರಡು ಮೂರು ಮಾರ್ಕ್ಸ್ ಏನಾದರೂ ಕಡಿಮೆ ಸಿಕ್ಕಿದ್ರು ಕೂಡ ತೆಗೆದುಕೊಂಡ್ರು ಕೂಡ ಆ ಮಗುವಿಗೆ ಸೀಟ್ ಅಲೋಕೇಟ್ ಆಗುವಂತ ಚಾನ್ಸಸ್ ಇರುತ್ತೆ. ನಂತರದಲ್ಲಿ ಇತ್ತೀಚೆಗೆ ತೆಗೆಸ್ತಕ್ಕಂಥ ಒಂದು ಪಾಸ್ಪೋರ್ಟ್ ಫೋಟೋ ಬೇಕಾಗುತ್ತೆ ನಿಮ್ಮ ಮಗುವಿಂದು. ಓಕೆ, ಸೊ ಇದಿಷ್ಟು ಈ ಒಂದು ವಿಷಯದ ಬಗ್ಗೆ ಮಾಹಿತಿ ಸ್ನೇಹಿತರೆ. ಅದರ ಕೆಳಗಡೆ ಕೊಟ್ಟಿದ್ದಾರೆ. ಸೊ ಇದು ಬಂದು ನೋಡಿ, ಸೇವಾ ಸಿಂಧು ಪೋರ್ಟಲ್ ಲಿಂಕ್ ಕೊಟ್ಟಿದ್ದಾರೆ. ಅದ್ರ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಾಂದ್ರೆ ನಿಮ್ಮ ಹತ್ತಿರತಕ್ಕಂಥ ಜಿಲ್ಲಾ ಅಲ್ಪಸಂಖ್ಯಾತರ ಕಚೇರಿ ಅಥವಾ ಶಾಲೆಗಳು ಅಥವಾ ತಾಲೂಕು ಅಲ್ಪಸಂಖ್ಯಾತರ ಮಾಹಿತಿ ಕೇಂದ್ರಗಳಿಗೆ ನೀವು ಭೇಟಿ ಕೊಟ್ರೆ ಅಲ್ಲಿ ಕೂಡ ಅರ್ಜಿಯನ್ನ ತೆಗೆದುಕೊಳ್ತಾರೆ. ಓಕೆನಾ? ಸೊ ಎಲ್ಲಿ ಬೇಕಾದ್ರೂ ನೀವು ಅರ್ಜಿಯನ್ನ ಸಲ್ಲಿಸ್ಬೋದು. ಇದಕ್ಕೆ ಅರ್ಜಿಗೆ ಕೊನೆಯ ದಿನಾಂಕ ಬಂದು ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿರುತ್ತೆ ಸ್ನೇಹಿತರೆ. ಓಕೆ, ಕೂಡಲೇ ಅರ್ಜಿಯನ್ನ ಸಲ್ಲಿಸಿ. ಇದು ಎಕ್ಸಾಮಿನೇಷನ್ಸ್ ಬಂದು ನಾಲ್ಕನೇ ತಿಂಗಳಲ್ಲಿ ಇರುತ್ತೆ, ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ. ಓಕೆ, ಸೊ ಇದನ್ನ ನಿಮಗೆ ಅವಶ್ಯಕತೆ ಇದ್ರೆ ನೀವು ಅರ್ಜಿ ಸಲ್ಲಿಸಿ, ಇಲ್ಲ ಅಂದ್ರೆ ಅವಶ್ಯಕತೆ ಇದ್ದಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ, ಅವರಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ನನ್ನ ಅಭಿಪ್ರಾಯ. ಓಕೆ, ಸೊ ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಅದೇ ರೀತಿಯಾಗಿ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರದಲ್ಲಿ ನಿಮಗೆ ನವೋದಯ, ಮೊರಾರ್ಜಿ, ಆದರ್ಶ ಅಥವಾ ಸೈನಿಕ ಆರ್ ಎಂ ಎಸ್ ಶಾಲೆಗಳಿಗೆ, ಕಿತ್ತೂರು ಸೈನಿಕ ಶಾಲೆಗಳಿಗೆ ಏನಾದರೂ ನಿಮ್ಮ ಮಕ್ಕಳಿಗೆ ನೆಕ್ಸ್ಟ್ ಬರ್ತಕ್ಕಂಥವ್ರು, ಈಗ ನಾಲ್ಕನೇ ಕ್ಲಾಸ್ ಓದ್ತಕ್ಕಂಥ ಮಕ್ಕಳಿಗೆ ಐದನೇ ತರಗತಿಯಲ್ಲಿದ್ದಾಗ ಯಾವುದಾದ್ರೂ ಕೋಚಿಂಗ್ ಅವಶ್ಯಕತೆ ಇದ್ದಲ್ಲಿ ನಮ್ಮ ಒಂದು ಕೇಂದ್ರದಿಂದ ನಾವು ಕೋಚಿಂಗ್ ತರಬೇತಿ ಕೊಡ್ತಾ ಇರ್ತೀವಿ. ಓಕೆ, ಫುಲ್ ಟೈಮ್ ಇರುತ್ತೆ. ಈವ್ನಿಂಗ್ ಕ್ಲಾಸಸ್ ಕೂಡ ಲೋಕಲ್ ಇದ್ದಂಥ ಮಕ್ಕಳಿಗೆ ಈವ್ನಿಂಗ್ ಕ್ಲಾಸಸ್ ಇರುತ್ತೆ, ಫುಲ್ ಟೈಮ್ ಕ್ಲಾಸಸ್ ಕೂಡ ಇರುತ್ತೆ. ಓಕೆ, ಸೊ ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ನನ್ನ ಒಂದು ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಓಕೆ, ಸೊ ನನ್ನ ನಂಬರ್ ತಗೊಂಡು ಅಥವಾ ಇನ್ನೊಂದು ಏನಾದರೂ ಡೌಟ್ ಇದ್ದರೆ ನೀವು ನನ್ನ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. So thank you, thank you so much.